ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಮಾಶ್ರೀ ನಾಡಿಗೇರ್. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ನೀವೀಗ ನಾ ನಿನ್ನ ಧ್ಯಾನದೊಳಿರಲು ಕಾದಂಬರಿಯ ಮೂರನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಆಟೋ ಹತ್ತುವಾಗ ತಿರುಗಿ ನೋಡಿದ ತನ್ನ ಮನದೊಡೆಯನನ್ನು ತನ್ನ ಕಣ್ಣಲ್ಲೇ ಸೆರೆಯಾಗಿಸಿಟ್ಟುಕೊಂಡಳು ಸಂಧ್ಯಾ. ಮನಸ್ಸು ಪೂರ್ತಿ ನಿರಾಸೆಯ ಕಡಲಲ್ಲಿ ಮುಳುಗಿತ್ತು. ಏನೇ ಸಂಧ್ಯಾ, ಆಗಲೇ ರೆಡಿ ಆಗ್ಬಿಟ್ಟಿದೀಯಾ? ಇನ್ನೂ ಬೇಕಾದಷ್ಟು ಟೈಮ್ ಇದೆ ಅಲ್ವಾ ಎಂದು ಕೇಳಿದಳು ಛಾಯಾ. ಅದು ಸ್ವಲ್ಪ ಲೈಬ್ರರಿಗೆ ಹೋಗೋದಿತ್ತು, ಅದಕ್ಕೆ ಬೇಗ ರೆಡಿಯಾಗಿ ಬಂದೆ ಕಣೆ. ಹಾಗೆ ನೀನು ಬರ್ತೀಯೇನೋ ಕೇಳೋಣ ಅಂದ್ಕೊಂಡೆ ಎಂದಳು ಸಂಧ್ಯಾ. ಅಯ್ಯೋ ಸಂಧ್ಯಾ, ಲೈಬ್ರರಿಗಾ? ಅದು ಛಾಯಾನಾ? ಪಿಕ್ಚರ್ ಥಿಯೇಟ್ರಿಗೋ ಪಾನಿಪುರಿ ತಿನ್ನಕ್ಕೋ ಆಗಿದ್ರೆ ಬರ್ತಿದ್ಲು. ತಪ್ಪಾದ ವ್ಯಕ್ತಿನ ತಪ್ಪಾದ ಜಾಗಕ್ಕೆ ಕರಿತಾ ಇದೀಯಾ ಎಂದು ಹಾಸ್ಯ ಮಾಡುತ್ತಾ ಛಾಯಾಳನ್ನು ರೇಗಿಸಿದಳು ಚಿತ್ರ. ಅಯ್ಯೋ ಪಾಪಿ, ಯಾಕೆ ಹೀಗಂತೀಯಾ ಎಂದು ಅವಳನ್ನು ಓಡಿಸಿಕೊಂಡು ಹೋದಾಗ ಚಂದ್ರಿಕಾ ಬಂದು ಸಂಧ್ಯಾಳನ್ನು ಒಳಗೆ ಕರೆದುಕೊಂಡು ಹೋದರು. ನಿನ್ನೆ ನಿಮ್ಮ ಮಾತುಕತೆಯಲ್ಲಿ ತಿಂಡಿನೇ ತಿನ್ನಲಿಲ್ಲ ನೀನು, ಇವತ್ತು ಪಲಾವ್ ಮಾಡಿದ್ದೀನಿ, ತಿನ್ನು ಬಾ ಎಂದು ತಿಂಡಿ ತಟ್ಟೆ ತಂದಿಟ್ಟರು. ಹಿಂದಿನ ರಾತ್ರಿಯ ಅರೆಹೊಟ್ಟೆ ಊಟ, ಇಂದು ಬೇಗ ಹೊರಡಬೇಕು ಎಂದಿದ್ದರಿಂದ ಬರೀ ಹೊಟ್ಟೆಯೇ ಗತಿಯಾಗಿತ್ತು ಸಂಧ್ಯಾಳಿಗೆ. ಮಮತೆಯಿಂದ ತಟ್ಟೆ ತಂದಿಟ್ಟ ಚಂದ್ರಿಕಾರನ್ನು ಕಂಡಾಗ ಅಮ್ಮನ ನೆನಪಾಯಿತು. ಜೊತೆಗೆ ಇಂದು ಬೆಳಿಗ್ಗೆ ತಾನು ಉಸಿರೆಂದು ಭಾವಿಸಿದ ರವಿ ತನ್ನನ್ನು ಒಮ್ಮೆ ಕೂಡ ನೋಡದೆ ಹೋಗದ ದುಃಖ ಅಧಿಕವಾಯಿತು. ಚಂದ್ರಿಕಾರ ಹೊಟ್ಟೆಗೆ ತಲೆಯಾನಿಸಿ ಬಿಕ್ಕಿದಳು ಸಂಧ್ಯಾ. ಯಾಕಮ್ಮ ಸಂಧ್ಯಾ, ಯಾಕೆ ಅಳ್ತಾ ಇದೀಯಾ? ಹಾಗೆಲ್ಲ ಅಳಬಾರ್ದಮ್ಮ, ನೀನು ಅತ್ರೆ ಸುವರ್ಣನೂ ಅಳ್ತಾಳೆ ಅಲ್ಲಿ. ಏನಾಯಿತು ಕಂದ ಎಂದು ತಲೆ ನೇವರಿಸುತ್ತಾ ಕೇಳಿದಾಗ ಸಂಧ್ಯಾಳ ದುಃಖ ಇನ್ನೂ ಹೆಚ್ಚಾಯಿತು. ಸ್ವಲ್ಪ ಹೊತ್ತು ಅಳಲು ಬಿಟ್ಟ ಚಂದ್ರಿಕಾ ನಂತರ, ಏಳಮ್ಮ ಸಂಧ್ಯಾ, ಸಾಕತ್ತಿದ್ದು, ಹೋಗಿ ಮುಖ ತೊಳ್ಕೊಂಡು ಬಾ ಎಂದರು. ಮುಖ ತೊಳೆದು ಬಂದ ಸಂಧ್ಯಾಳನ್ನು ನೋಡಿದ ಚಂದ್ರಿಕಾಗೆ ಸಂಕಟವಾಯಿತು. ಅತ್ತಿದ್ದರಿಂದ ಕೆಂಪಾಗಿದ್ದ ಗುಳಿಬಿದ್ದ ಕಣ್ಣುಗಳು, ಸೊರಗಿ ಹೋದ ಮುಖ, ಉತ್ಸಾಹವಿಲ್ಲದ ನಡಿಗೆ ಸಂಧ್ಯಾಳ ದುರ್ದಶೆಯನ್ನು ತೋರಿಸುತ್ತಿತ್ತು. ಚಂದ್ರಿಕಾ ಸಂಧ್ಯಾಳನ್ನು ಕೂರಿಸಿ ಅವರೇ ತುತ್ತಿಟ್ಟರು. ಸ್ವಲ್ಪ ಹೊತ್ತಿನಲ್ಲಿ ಇನ್ನೆರಡೂ ಬಾಯಿಗಳು ಆ ಎಂದು ತೆರೆದು ಕೂತಿದ್ದವು. ಮೂರೂ ಜನರಿಗೆ ಉಣಿಸಿ ತೃಪ್ತರಾದರು ಚಂದ್ರಿಕಾ. ಸಂಧ್ಯಾ, ಇನ್ಮೇಲೆ ದಿನಾ ಬೆಳಿಗ್ಗೆ ಸಂಜೆ ನಮ್ಮನೆಗೆ ಬಾರೆ, ನಿನ್ನಿಂದಾಗಿ ನಮಗೂ ಊಟ ಮಾಡಿಸ್ತಾರೆ ನಮ್ಮಮ್ಮ ಎಂದು ಅಮ್ಮನನ್ನು ರೇಗಿಸುತ್ತಾ ನುಡಿದಳು ಚಿತ್ರ. ಅವಳ ಮಾತಿಗೆ ಎಲ್ಲರೂ ಮನತುಂಬಿ ನಕ್ಕರು. ಕಾಲೇಜಿಗೆ ಹೊರಡುವ ಮುನ್ನ ಚಂದ್ರಿಕಾ ಛಾಯಾಳನ್ನು ಕರೆದು, ಇನ್ಮೇಲೆ ದಿನಾ ಸಂಜೆ ಸಂಧ್ಯಾನ ನಮ್ಮನೆಗೆ ಕರ್ಕೊಂಡು ಬಾ, ಇಲ್ಲಿ ಬಂದು ಏನಾದರೂ ತಿನ್ಕೊಂಡು ಆಮೇಲೆ ಅವ್ರ ಮನೆಗೆ ಹೋಗಲಿ ಎಂದರು. ಛಾಯಾ ಹಾಗೆ ಮಾಡ್ತೀನಮ್ಮ ಎಂದಳು.
ಛಾಯಾ ಸಂಧ್ಯಾ ಇಬ್ಬರೂ ಕಾಲೇಜಿನ ಕಡೆ ಹೊರಟರು. ಸಂಧ್ಯಾಳಿಗೆ ರವಿಯ ಬಗ್ಗೆ ಕೇಳುವ ಆಸೆ, ಆದರೆ ಕೇಳಲು ಸಂಕೋಚ. ಛಾಯಾಳಿಗೆ ಇದರ ಬಗ್ಗೆ ಏನೂ ತಿಳಿಯದು. ಕೊನೆಗೆ ಕಾಲೇಜಿನ ಬಳಿ ಬಂದಾಗ ಸಂಧ್ಯಾಳೆ, ಏನೇ ಛಾಯಾ, ನಿಮ್ಮ ರವಿ ಮಾಮ ಭಾಳ ಬೇಗ ಊರಿಗೆ ವಾಪಸ್ ಹೋಗ್ಬಿಟ್ರಲ್ಲ, ಯಾಕೆ ಎಂದು ಕೇಳಿದಳು. ಅಯ್ಯೋ, ಮರ್ತೇ ಹೋಗಿತ್ತು ನೋಡು ನಿಂಗೆ ಹೇಳಕ್ಕೆ. ನಿನ್ನೆ ನಾವೆಲ್ಲರೂ ಶಾಪಿಂಗಿಗೆ ಹೋಗಿದ್ವಿ ಕಣೆ. ಮಾಮ ಎಲ್ಲರಿಗೂ ಬಟ್ಟೆ ಶಾಪಿಂಗ್ ಮಾಡಿಸ್ದ, ಅದಕ್ಕೆ ನಾನು ಕ್ಲಾಸ್ ಬಂಕ್ ಮಾಡಿ ಹೋಗಿದ್ದು. ನಿಂಗೆ ಡ್ರೆಸ್ ತೋರ್ಸೋಕೋ ಮರ್ತೋಯ್ತು ನೋಡು, ಸಾಯಂಕಾಲ ತೋರಿಸ್ತೀನಿ ಇನ್ನೂ ಉತ್ಸಾಹದಿಂದ ಹೇಳುತ್ತಲೇ ಇದ್ದಳು ಛಾಯಾ. ಸಂಧ್ಯಾ, ಶಾಪಿಂಗಾ ಯಾಕೆ ಎಂದು ಕೇಳಿದಳು. ಅದು ಗೊತ್ತಿಲ್ವಾ ನಿಂಗೆ ಎಂದವಳು ತನ್ನ ಉಳಿದ ಸ್ನೇಹಿತರನ್ನು ನೋಡಿ, ಸಂಜೆ ಮನೇಲಿ ಹೇಳ್ತೀನಿ ಇರು ಎಂದು ಹೇಳಿ ಕ್ಲಾಸ್ ಒಳಗೆ ತೆರಳಿದಳು. ತನ್ನೊಲವಿನ ಒಡೆಯನ ಬಗ್ಗೆ ಯಾವ ವಿಷಯವೂ ತಿಳಿಯದ ಬೇಸರದಲ್ಲಿ ಸಂಧ್ಯಾ ಕ್ಲಾಸ್ನಲ್ಲಿ ನಿರಾಸಕ್ತಿಯಿಂದ ಕುಳಿತಳು. ಮಧ್ಯಾಹ್ನ ಊಟದ ಹೊತ್ತಿನಲ್ಲಿ ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡುವಾಗ ಛಾಯಾಳ ಗೆಳತಿ ಪ್ರಿಯಾ, ಹೇ ಛಾಯಾ, ನಿನ್ನೆ ನಿನ್ನನ್ನು ಮಾಲ್ನಲ್ಲಿ ನೋಡಿದೆ ಕಣೆ, ಏನು ಶಾಪಿಂಗ್ ಜೋರಾ ಎಂದಳು. ಹ್ಞೂ ಕಣೆ, ಒಂದು ಲೆಹೆಂಗಾ ಎರಡು ಚೂಡಿದಾರ್ ತಗೊಂಡೆ ಕಣೆ ಎಂದಳು ಛಾಯಾ. ಹ್ಞೂ, ನಾನು ನೋಡಿದೆ ನೀನು ಲೆಹೆಂಗಾ ಆರಿಸ್ತಾ ಇದ್ದಿದ್ದನ್ನು. ಒಂದು ಪಿಂಕ್ ಆ್ಯಂಡ್ ಬ್ಲೂ ಕಾಂಬಿನೇಷನ್ನು, ಇನ್ನೊಂದು ಯೆಲ್ಲೋ ಆ್ಯಂಡ್ ಪಿಂಕ್ ಕಾಂಬಿನೇಷನ್ನು ಅಲ್ವಾ ಎಂದಳು ಪ್ರಿಯಾ. ಹ್ಞೂ ಕಣೆ, ನೀನು ಅಲ್ಲಿಗೆ ಬಂದಿದ್ಯಾ? ಮತ್ತೆ ಮಾತಾಡಿಸ್ಬಾರ್ದಾಗಿತ್ತಾ? ನನಗೂ ಸೆಲೆಕ್ಷನ್ ಮಾಡೋಕ್ಕೆ ಹೆಲ್ಪ್ ಆಗ್ತಿತ್ತು ಎಂದಳು ಛಾಯಾ. ಅಷ್ಟರಲ್ಲಿ ಬೇರೆ ಬೇರೆ ಗೆಳತಿಯರೆಲ್ಲ ಬಂದಿದ್ದರಿಂದ ಮಾತು ಅಲ್ಲಿಗೆ ನಿಂತಿತು. ಸಂಧ್ಯಾ, ಸಂಜೆ ಮನೆಗೆ ಬಾರೆ, ಡ್ರೆಸ್ ತೋರಿಸ್ತೀನಿ, ನಿನಗೂ ಒಂದು ಲೆಹೆಂಗಾ ಆರಿಸಿಟ್ಟಿದ್ದಾರೆ ರವಿ ಮಾಮ ಎಂದಳು ಛಾಯಾ. ಆ ಮಾತನ್ನು ಕೇಳಿ ಸಂಧ್ಯಾಳ ಮನ ಹೂವಾಗಿ ಅರಳಿತು. ಗಗನವು ಎಲ್ಲೋ ಭೂಮಿಯು ಎಲ್ಲೋ ಒಂದು ಅರಿಯೇನಾ. ಮನ ಹಗುರಾಗಿ ಗುಣಗುಣಿಸತೊಡಗಿದಳು ಸಂಧ್ಯಾ. ಏನೇ ಸಂಧ್ಯಾ, ಫುಲ್ ಖುಷಿಯಾಗಿದೆಯಾ ಅನ್ಸುತ್ತೆ, ಒಳ್ಳೆ ಹಾಡು ಹೇಳ್ತಾ ಇದೀಯಾ ಎಂದಳು ಸ ಗೆಳತಿ ಸಿಂಚನ. ಏ ಪ್ಲೀಸ್ ಒಂದು ಹಾಡು ಹೇಳೆ ಎಂದು ಇನ್ನುಳಿದವರು ಗೋಗರಿಯತೊಡಗಿದರು. ಹೇಗೂ ಕ್ಲಾಸ್ ಇಲ್ಲದ್ದರಿಂದ ವೇಟಿಂಗ್ ರೂಮಿನಲ್ಲಿ ಕುಳಿತಿದ್ದರು ಗೆಳತಿಯರು. ಸಂಧ್ಯಾ ಅವರ ಕಾಲೇಜಿನ ಎಸ್ ಜಾನಕಿ. ತೂಗು ಮಂಚದಲ್ಲಿ ಕೂತು ಮೇಘಶ್ಯಾಮರಾಧೆಗಾತು ಆಡುತ್ತಿಹನು ಏನೋ ಮಾತು ರಾಧೆ ನಾಚುತ್ತಿದ್ದಳು.
ಕಣ್ಣು ಮುಚ್ಚಿ ತನ್ಮಯಳಾಗಿ ಹಾಡುತ್ತಿದ್ದಳು ಸಂಧ್ಯಾ. ಸಂಧ್ಯಾಳ ಭಾವಲೋಕದಲ್ಲಿ ಅವಳೇ ರಾಧೆ, ರವಿ ಮಾಮನೇ ಶ್ಯಾಮ. ಹದಿನೇಳರ ಅಬೋಧ ಮನಸ್ಸು ರವಿಯ ಗುಂಗಲ್ಲಿ ಪೂರ್ತಿ ಮುಳುಗಿತ್ತು. ಅವಳ ಕನಸು ಅವನೇ, ಅವಳ ಮನಸ್ಸಲ್ಲಿಯೂ ಅವನೇ. ಅವಳ ಜೀವನದ ಗುರಿಯೇ ರವಿ. ಆದರೆ ಅವಳ ಮನಸ್ಸಿನಲ್ಲಿ ನಡೆಯುತ್ತಿರುವ ಕೋಲಾಹಲದ ಅರಿವು ಮಾತ್ರ ಬೇರಾರಿಗೂ ತಿಳಿಯಗೊಟ್ಟಿರಲಿಲ್ಲ ಹುಡುಗಿ. ಹಾಡು ಮುಗಿಯುವ ಹೊತ್ತಿಗೆ ಅರ್ಧ ಕಾಲೇಜು ಅವಳ ಸುತ್ತ ನೆರೆದಿತ್ತು. ಹಾಡು ನಿಲ್ಲಿಸಿದಾಗ ಬಿದ್ದ ಚಪ್ಪಾಳೆ ಸದ್ದಿಗೆ ಭಾವಲೋಕದಿಂದ ಎಚ್ಚರಗೊಂಡಳು ಸಂಧ್ಯಾ. ತನ್ನ ಸುತ್ತ ನಿಂತಿದ್ದವರನ್ನು ನೋಡಿ ಸಂಕೋಚದಿಂದ ಮುದುರಿ ಹೋದಳು. ಎಷ್ಟು ಚೆನ್ನಾಗಿ ಹಾಡ್ತೀಯ ಸಂಧ್ಯಾ, ಈ ವರ್ಷ ಎಲ್ಲೇ ಸಿಂಗಿಂಗ್ ಕಾಂಪಿಟೇಷನ್ ನಡೆದ್ರೂ ನೀನೇ ನಮ್ಮ ಕಾಲೇಜನ್ನು ರೆಪ್ರೆಸೆಂಟ್ ಮಾಡಬೇಕು ಎಂದರು ಸಂಧ್ಯಾಳ ಕ್ಲಾಸ್ ಟೀಚರ್. ಸಂಧ್ಯಾಳ ಕಂಠಸಿರಿಗೆ ಅಭಿಮಾನಿಗಳಾದವರು ಎಷ್ಟು ಜನರೋ. ಅವಳ ಕಂಠಕ್ಕೆ ಮಾರು ಹೋದ ಶ್ಯಾಮ ಅವಳಲ್ಲೇ ಕಳೆದು ಹೋದನು. ರವಿಯಲ್ಲೇ ಮನಸ್ಸು ನೆಟ್ಟಿರುವ ಸಂಧ್ಯಾ, ಸಂಧ್ಯಾಳ ಚೆಲುವಿಗೆ ಹಾಡಿಗೆ ಮಾರು ಹೋದ ಶ್ಯಾಮ. ಸಂಧ್ಯಾಳ ಮನಸ್ಸಿನ ತುಮುಲ ರವಿಗೆ ಅರಿವಿಲ್ಲ, ಶ್ಯಾಮ್ನ ಎದೆಯ ಮಿಡಿತ ಸಂಧ್ಯಾಳಿಗೆ ತಿಳಿದಿಲ್ಲ, ಮೂರೂ ಹೃದಯದ ಬಡಿತ ಯಾರಿಗೂ ತಿಳಿದಿಲ್ಲ. ವಿಧಿಯ ಆಟದಲ್ಲಿ ಯಾರು ಯಾರಿಗೆ ಒಲೆಯುವರೋ, ಯಾರ ಮನಸ್ಸು ಅರಳುವುದೋ, ಯಾರ ಮನಸ್ಸು ಮುದುಡುವುದೋ ಪರಮಾತ್ಮನೇ ಬಲ್ಲ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಕಥಾಭಾಗ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೆಚ್ಚು ಹೆಚ್ಚು ಜನರಿಗೆ ಈ ಕಥೆಯನ್ನು ಶೇರ್ ಮಾಡಿ.